ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi Trends and Talks. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪೇಂಟಿಂಗ್ ಅನ್ಬೋದು, DIY ಅನ್ಬೋದು, ಒಂದು ಮನೆಗೆ ಒಂದು ಡೆಕೋರೇಟಿವ್ ಅಂತಾನೂ ಅನ್ಬೋದು. ತುಂಬ ಅಂದರೆ ತುಂಬಾ ಈಸಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾಡಿ ಹಾಕಿದ್ರೆ ಅಷ್ಟೊಂದು ಕಲರ್ಫುಲ್ಲಾಗಿ ಮನೆಗೆ ಬಂದವರೆಲ್ಲ ಕೇಳ್ತಾರೆ ಯಾರು ಮಾಡಿದ್ದು ಅಂತ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು DIY. ಖಂಡಿತ ನೀವಾದರೂ ಟ್ರೈ ಮಾಡಿ. ಇಲ್ಲಾಂದರೆ ಸಮ್ಮರಲ್ಲಿ ಮಕ್ಕಳು ಫ್ರೀಯಾಗಿರ್ತಾರಲ್ವ, ಬಡ್ಜೆಟ್ ಫ್ರೆಂಡ್ಲಿ ಅರೌಂಡ್ ಒಂದು 50 ರುಪೀಸ್ ಇದ್ದರೆ ಸಾಕು, ಈ ಒಂದು DIYನ ಮಾಡ್ಕೊಂಬಿಡ್ಬೋದು. ಅದಕ್ಕೆ ಮೇಯ್ನಾಗಿ ಒಂದು Saree box ಬೇಕು, ಅಕ್ರಲಿಕ್ ಪೇಂಟ್ಸ್ ಒಂದು 20 ರುಪೀಸದು ಬಾಕ್ಸ್ ಕಿಟ್ ಬರುತ್ತೆ ಅಲ್ವ ಅದೊಂದು, ಅದ್ರ ಜೊತೆಗೆ ಒಂದು ಸ್ವಲ್ಪ ಉಲ್ಲನ್ ಇದ್ದರೆ ಸಾಕು, ಈಸಿಯಾಗಿ ನಾವು ಈ ಒಂದು DIYನ ಮಾಡ್ಕೊಂಬಿಡ್ಬೋದು. ನಾನು ಮೊದಲು ಈ ಒಂದು ಸ್ಯಾರಿ ಬಾಕ್ಸ್ನ ಓಪನ್ ಮಾಡಿಕೊಂಡು ಅದ್ರ ಮೇಲೆ ನೋಡಿ ಈ ಒಂದು ಬರ್ಡ್ ಶೇಪ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬರ್ಡ್ ಇಲ್ಲ ಅಂತಂದರೆ ಸರಿ, ಬರ್ಡ್ ಶೇಪ್ ಬರ್ಕೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ಒಂದು ಫಿಶ್ ಶೇಪ್ ಬರ್ಕೋಬೋದು, ನಿಮ್ಮ ಇಷ್ಟ ಯಾವುದಾದ್ರೂ ಬರ್ಕೋಬೋದು. ನಾನಿಲ್ಲಿ ಬರ್ಡ್ ಶೇಪನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ ಕೇಸ್ ಈ ಒಂದು ಶೇಪ್ ಬರೆಯೋಕ್ಕೆ ಬರೋದಿಲ್ಲ ಅಂತ ಅಂದಾಗ ಕ್ಯಾಲೆಂಡರ್ಸ್ ಮೇಲೆ, ಬುಕ್ಸ್ ಮೇಲೆ ಏನಾದರೂ ಇರುತ್ತೆ ಅಲ್ವ, ಅದನ್ನು ಟ್ರೇಸ್ ಮಾಡಿಕೊಂಡು, ಇಲ್ಲಾಂದರೆ ಅದನ್ನು ಕಟ್ ಮಾಡಿಕೊಂಡು ಅದನ್ನು ಬೇಸ್ ಮಾಡಿಕೊಂಡು ಈ ರೀತಿಯಾಗಿ ಡ್ರಾಯಿಂಗನ್ನು ಮಾಡಿಕೊಂಡು ನಂತರ ಅದ್ರ ಮೇಲೆ ಎಲ್ಲಿ ನಾವು ಡ್ರಾ ಮಾಡ್ಕೊಂಡಿದ್ದೀವೋ ಅದ್ರ ಮೇಲೆ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಪೇಂಟ್ ಬಂದು ಒಂದು 20 ರುಪೀಸು, ಹಾಗೆಯೇ woollen thread 20 rupees, 40 rupees, around 50 ರುಪೀಸಲ್ಲಿ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ DIY ಆದರೆ ಕಂಪ್ಲೀಟ್ ಆಗುತ್ತೆ. ಲಾಸ್ಟ್ವರೆಗೂ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ಒಂದು DIY ಅಂತ. ಒಂದು ಸ್ವಲ್ಪ ಬರ್ಡ್ಸ್ನಾದರೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಪೇಂಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಬರ್ಡ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಆ ಕಿಟ್ಟಲ್ಲಿ ಅರೌಂಡ್ ಒಂದು 8 to 12 colours ಆದರೆ ಬಂದಿದೆ. ನನಗೆ ಪ್ರತಿಯೊಂದನ್ನು ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ನನ್ನ ಟೇಸ್ಟ್ಗೆ ತಕ್ಕನ ಹಾಗೆ ನಾನು ಪೇಂಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಇಂಟ್ರೆಸ್ಟ್ ಇದೆ, ನಿಮ್ಗೆ ಇನ್ನೂ ಚೆನ್ನಾಗಿ ಮಾಡ್ಕೊಳೋದು ಬರುತ್ತೆ ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಕೋಬೋದು. ಈಗ ರೆಡ್ ಕಲರ್ಗೆ ನಾನು ಯೆಲ್ಲೋ ಕಲರ್ ಮಿಕ್ಸ್ ಮಾಡಿ ನಾನು ಪೇಂಟಿಂಗನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ವೆಟ್ಟಿದ್ದಾಗೇ ನಾವು ಇನ್ನೊಂದು ಕಲರನ್ನು ಈ ರೀತಿಯಾಗಿ ಶೇಡ್ ಫೆದರ್ಸ್ಗೆಲ್ಲ ಈ ರೀತಿ ಶೇಡ್ ಥರ ನಾವು ಪೇಂಟಿಂಗನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಈ ಒಂದು DIYನ ನೋಡುವಾಗ ಏನೂ ಅನಿಸೋದಿಲ್ಲ, ನಾವು ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಮನೆ ಕೂಡ ತುಂಬಾ ಕಲರ್ಫುಲ್ಲಾಗಿ ಅನಿಸುತ್ತೆ. ಅರೌಂಡ್ 40 ರುಪೀಸಲ್ಲಿ ಇಷ್ಟೊಂದು ಒಳ್ಳೆ DIY ಬೇರೆ ಯಾವುದು ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಮಕ್ಕಳ ಜೊತೆ ಎಲ್ಲಾದರೂ ಈ ಒಂದು ಸಮ್ಮರಲ್ಲಿ ಟ್ರೈ ಮಾಡಿಸಿ. ಅದೇ ರೀತಿ ನಾನು ಇರುವಂಥ ಎಲ್ಲ ಬರ್ಡ್ಸ್ಗಳಿಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಪೇಂಟಿಂಗನ್ನು ಮಾಡಿಕೊಂಡು ಡಿಫ್ರೆಂಟ್ ಆಗಿರುವಂಥ, ಅಂದರೆ ಅದಕ್ಕೆ ಸೆಟ್ ಆಗಿರುವಂಥ ಅಪೋಸಿಟ್ ಕಲರ್ಸಲ್ಲಿ ನಾನು ಈ ಒಂದು ಶೇಡ್ ಫೆದರ್ ಶೇಡನ್ನು ಶೇಡ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲೋಗೆ ನಾನಿಲ್ಲಿ ಗ್ರೀನ್ ಕಲರು, ಗ್ರೀನ್ಗೆ ಬ್ಲೂ ಕಲರು, ರೆಡ್ಗೆ ಯೆಲ್ಲೋ ಕಲರ್, ಈ ರೀತಿಯಾಗಿ ನಾನು ಶೇಡ್ಸನ್ನು ಯಾವುದಕ್ಕೆ ಯಾವುದು ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಂತ ನೋಡ್ಕೊಳ್ತಾ ನಾನು ಈ ಒಂದು ಪೇಂಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲ್ ಏನಂತಂದರೆ ಒಂದು ಸೆಟ್ ಆಫ್ ಬರ್ಡ್ಸು ಒಂದು ಡೈರೆಕ್ಷನಲ್ಲಿರಬೇಕು, ಇನ್ನೊಂದು ಸೆಟ್ ಆಫ್ ಬರ್ಡ್ಸು ಇನ್ನೊಂದು ಡೈರೆಕ್ಷನ್ ಇರೋ ಥರ ನಾನು ಈ ಒಂದು ಕಟ್ಟಿಂಗನ್ನು ಮಾಡಿಕೊಂಡು ಪೇಂಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಡ ಅಂತಂದರೆ ಒಂದೇ ಡೈರೆಕ್ಷನಲ್ಲಿ ಕೂಡ ಹಾಕ್ಕೋಬೋದು. ನಂತರ ಇದೆಲ್ಲ ಸ್ವಲ್ಪ ಡ್ರೈ ಆಗಿದೆ ಮೊದಲು ಕಲರ್ ಮಾಡ್ಕೊಂಡಿರೋದು. ಈಗ ನಾನು ವೈಟ್ ಕಲರನ್ನು ತಗೊಂಡು ಔಟ್ಲೈನನ್ನು ಡ್ರಾ ಮಾಡ್ಕೊಳ್ತೀನಿ. ಫೆದರು, ಕೊಕ್ಕು, ಹಾಗೆಯೇ ಐಸು, ವಿಂಗ್ಸು ಇದನ್ನೆಲ್ಲ ಕೂಡ ನಾನು ಔಟ್ಲೈನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದು ಕೂಡ ಫಸ್ಟ್ ಟೈಮ್ ಮಾಡ್ತಿರೋ DIY ಚೆನ್ನಾಗಿದೆ ಅಂತ ಶೇರ್ ಮಾಡ್ತಾಯಿದ್ದೀನಿ. If in case ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೂ ಕೂಡ ನೋಟಿಸ್ ಮಾಡಿ, ನಾನು ಅದನ್ನು ಆದಷ್ಟು ಸರಿ ಮಾಡ್ಕೊಳ್ಲಿಕ್ಕೆ ಪ್ರಯತ್ನನ ಪಡ್ತೀನಿ. ನೋಡಿ, ಈ ರೀತಿಯಾಗಿ ಔಟ್ಲೈನನ್ನು ಡ್ರಾ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಹೈಲೈಟ್ ಆಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಟೇಸ್ಟ್ ಯಾವ ಥರ ಇರುತ್ತೋ, ನಿಮ್ಗೆ ಯಾವ ಥರ ಐಡಿಯಾ ಇರುತ್ತೋ, ಕೆಲವು ಜನಕ್ಕೆ ತುಂಬ ಚೆನ್ನಾಗಿ ಟ್ಯಾಲೆಂಟ್ ಇರುತ್ತೆ, ಯಾವ ಕಡೆ ಯಾವ ಥರ ಬರ್ಕೊಂಡ್ರೆ ಔಟ್ಲೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂಥವರಾದರೆ ಇನ್ನೂ ಚೆನ್ನಾಗಿ ಡೆಕೋರೇಟಿವ್ ಆಗಿ ಇದನ್ನು ರೆಡಿ ಮಾಡ್ಕೋಬೋದು. ನಾನು ನೋಡಿ ಫೆದರ್ಸ್ ಹತ್ರ ಎಲ್ಲ ಕೂಡ ಔಟ್ಲೈನನ್ನು ಡ್ರಾ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಡಾಟ್ಸನ್ನು ಇಟ್ಕೊಂಡು ಇನ್ನೊಂದು ಸ್ಕ್ಯಾಲಪ್ ಥರ ಲೈನನ್ನು ಮತ್ತೊಂದು ಹಾಕ್ಕೊಂಡು ಬಾಡಿ ಪ್ಲೇನಾಗಿ ಕಾಣಿಸ್ತಾ ಇದೆ ಅಂತ ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಮಾಲ್ ಫ್ಲವರ್ಸ್ ಥರ ನಾನು ವೈಟ್ ಕಲರಲ್ಲೇ ಪೇಂಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಆಗಿಬಿಡುತ್ತೆ. ಸುಮಾರು ಒಂದು 1 ಅವರ್ ಟೈಮ್ ಇದ್ದರೆ ಈಸಿಯಾಗಿ ನಾವು ಕಟ್ ಮಾಡಿಕೊಂಡು ನಾವು ಪೇಂಟಿಂಗನ್ನು ಮಾಡಿಕೊಂಡು ರೆಡಿ ಕೂಡ ಮಾಡ್ಕೊಂಬಿಡ್ಬೋದು. ಅಷ್ಟೊಂದು ಈಸಿಯಾಗಿ ಆಗಿಬಿಡುವಂಥ ಒಂದು ಸಿಂಪಲ್ DIY, but ತುಂಬಾ ಎಲಿಗೆಂಟಾಗಿ ನಿಮ್ಮ ಮನೆಗೆ ಕೂಡ ಒಂದು ಹೊಸ ಲುಕ್ಕನ್ನು ನೀಡುತ್ತೆ. ಇನ್ ಕೇಸ್ ನಾನು ಇದನ್ನು ಡೋರ್ಗೆ ಆ ಕಡೆ ಈ ಕಡೆ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಮತ್ತೆ ನೋಡಬೇಕು ಅನ್ನತ್ತೆ. ಕಲರ್ಫುಲ್ಲಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೀವು ಕೂಡ ಈ ಒಂದು DIYನ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಇನ್ ಕೇಸ್ ಈ ಒಂದು DIY ನಿಮಗೂ ಇಷ್ಟ ಆಗಿ ಟ್ರೈ ಮಾಡಿದ್ರಿ ಅಂತಂದರೆ ಖಂಡಿತ ನೀವು ಮಾಡಿರುವಂತಹ ಪಿಕ್ಕನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಎಲ್ಲ ಇರುವಂತಹ ಬರ್ಡ್ಸ್ಗೆ ಕೂಡ ನಾನು ನೀಟಾಗಿ ಪೇಂಟಿಂಗನ್ನು ಔಟ್ಲೈನ್ಸನ್ನೆಲ್ಲ ಕೂಡ ನೀಟಾಗಿ ಡ್ರಾ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಫೈನಲಾಗಿ ನಾನು ಅರೌಂಡ್ ಇಲ್ಲಿ 10 to 12 ಬರ್ಡ್ಸ್ನಾದರೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಪಾಮ್ ಪಾಮ್ಸ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪಾಮ್ ಪಾಮ್ಸ್ನ ಏನಂತ ಯಾವ ಥರ ರೆಡಿ ಮಾಡ್ಕೋಬೇಕು, 2 ಫಿಂಗರ್ಸ್ಗೆ ಉಲ್ಲನನ್ನು ಕರೆಕ್ಟಾಗಿ ಸುತ್ತಕೊಂಡು ಒಂದು 30 to 35 strands ಸೆಂಟ್ರಲ್ಲಿ ಗಟ್ಟಿಯಾಗಿ ಕಟ್ಕೊಂಡು ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡ್ರೆ ನೀಟಾಗಿ ಈ ರೀತಿ ಪಾಮ್ ಪಾಮ್ಸ್ ಅದೇ ರೆಡಿ ಆಗಿಬಿಡುತ್ತೆ. ಈಗ ನಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಉಲ್ಲನ್ ದಾರಕ್ಕೆ ಕೆಳಗಡೆ ಈ ರೀತಿಯಾಗಿ ಹ್ಯಾಂಗಿಂಗ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಗಮ್ಮನ್ನು ಹಾಕ್ಕೊಳ್ತಾ ನಾನು ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಗಮ್ಮಿಂದ ಅಂಟಿಸ್ಕೋಬೋದು, ಡಬಲ್ ಸೈಡೆಡ್ ಗಮ್ ಟೇಪಿಂದ ಅಂಟಿಸ್ಕೋಬೋದು. ಹಾಗೆಯೇ ನಿಮ್ಮ ಹತ್ರ ಯಾವುದಾದ್ರೂ ಬೇರೆ ಇವ್ಯಾವುದೂ ಇಲ್ಲ ಅಂತಂದರೆ ಕೂಡ ಮಾಸ್ಕಿಂಗ್ ಟೇಪ್ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಅಂಟಿಸ್ಕೋಬೋದು. ತುಂಬಾ ಲೈಟ್ ವೆಯ್ಟ್ ಆಗಿರೋದ್ರಿಂದ ಇದೇನು ಬಿದ್ದೋಗೋವಂಥ ಚಾನ್ಸಸ್ ಏನೂ ಇರೋದಿಲ್ಲ, ತುಂಬಾ ಈಸಿಯಾಗಿ ಕೂಡ ಸ್ಟಿಕ್ ಆಗಿಬಿಡತ್ತೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿರುವಂಥ ಬರ್ಡ್ಸನ್ನು ನಾನು ಒಂದೊಂದು ಡೈರೆಕ್ಷನ್ಗೆ, ಇನ್ನೊಂದನ್ನು ಇನ್ನೊಂದು ಡೈರೆಕ್ಷನ್ಗೆ ಇರೋ ಥರ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಈಗ ನಾನು ರೆಡಿ ಮಾಡ್ಕೊಂಡಿರುವಂಥ ಪಾಮ್ ಪಾಮ್ಸ್ನ ಕೂಡ ಇನ್ ಬಿಟ್ವೀನ್ ಒಂದೊಂದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ಉಲ್ಲನ್ ಅವೈಲೇಬಲ್ ಇತ್ತು ಅಂತಂದರೆ ಮಲ್ಟಿ ಕಲರಲ್ಲಿ ಪಾಮ್ ಪಾಮ್ಸನ್ನು ಮಾಡಿಕೊಂಡು ಅಂಟಿಸ್ಕೊಂಡ್ರೆ ಇನ್ನೂ ತುಂಬಾ ಎಲಿಗೆಂಟಾಗಿ ತುಂಬಾ ಕ್ಲಾಸಿಯಾಗಿ ಕೂಡ ಕಾಣಿಸುತ್ತೆ. ನೋಡಿ, ಈಗ ನಾನಾದರೆ ಇಲ್ಲಿ ಅಂಟಿಸ್ಕೊಂಡಿದ್ದೀನಿ, ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದೇ ರೀತಿಯಲ್ಲಿ ನಾವು ಇನ್ನೊಂದು ಕಡೆಗೆ ನಾನು ಹೇಳಿದೆ ಅಲ್ವಾ, ಮಾಸ್ಕಿಂಗ್ ಟೇಪಲ್ಲಿ ಕೂಡ ಅಂಟಿಸ್ಕೋಬೋದು ಅಂತ, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮಾಸ್ಕಿಂಗ್ ಟೇಪನ್ನು ಒಂದು ಸ್ವಲ್ಪ ಸ್ಮಾಲ್ ಪೀಸನ್ನು ಕಟ್ ಮಾಡಿಕೊಂಡು ಉಲ್ಲನ್ ಸೆಂಟ್ರಲ್ಲಿ ಇರೋ ಥರ ಬರ್ಡ್ ಮೇಲೆ ಬರೋ ಥರ ನಾವು ಈ ಕಡೆ ಆ ಕಡೆಗೆ ನಾವು ಟೇಪನ್ನು ಅಂಟಿಸ್ಕೊಂಡಿದ್ದೆ ಆದಲ್ಲಿ ಕರೆಕ್ಟಾಗಿ ನಮಗೆ ಈ ಒಂದು ಬರ್ಡ್ ಅನ್ನೋದು ಸ್ಟಿಕ್ ಆಗಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರು ಲೈಕ್ ಮಾಡ್ತಾ ಇಲ್ಲ, ಶೇರ್ ಮಾಡ್ತಾ ಇಲ್ಲ. ಪ್ಲೀಸ್, ಇಷ್ಟು ಕಷ್ಟಪಟ್ಟು ವಿಡಿಯೋನ ಶೇರ್ ಮಾಡಿದ್ದೀವಿ ಅಂತಂದರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಖಂಡಿತ ನೀವು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. DIY ಇಷ್ಟ ಆದರೆ ಮಾತ್ರನೇ, ಇಷ್ಟ ಆಗಿಲ್ಲ ಅಂತಂದರೆ ನಾನೇನು ಕೇಳೋದಿಲ್ಲ. ನೋಡಿ, ಫೈನಲ್ ರಿಸಲ್ಟ್ ಆದರೆ ಈ ರೀತಿಯಾಗಿ ಇದೆ. ಖಂಡಿತ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ನೀವು ಕೂಡ ಈ ಒಂದು DIYನ ನಿಮ್ಮ ಮನೆಯಲ್ಲಿ ಈಸಿಯಾಗಿ ನೀವಾದರೂ ಟ್ರೈ ಮಾಡಿ. ಈ ಸಮ್ಮರಲ್ಲಿ ನಿಮ್ಮ ಮಕ್ಕಳ ಕೈಯಲ್ಲಾದರೂ ಟ್ರೈ ಮಾಡಿಸಿ ಮನೆಯನ್ನು ತುಂಬ ಬ್ಯೂಟಿಫುಲ್ಲಾಗಿ ಡೆಕೋರ್ ಮಾಡ್ಕೊಂಡಂಗೆ ಆಗತ್ತೆ. ಏನೋ ಒಂದು ಕೆಲಸ ಮಾಡ್ದಂಗೆ ಕೂಡ ಆಗತ್ತೆ. ನೋಡಿದಾಗೆಲ್ಲ ನಾವು ಮಾಡಿರೋದು ಅಂತ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತು ಸ್ವಲ್ಪ DIYಗಳು ನಮ್ಮ ಚಾನಲಲ್ಲಿದೆ. ಖಂಡಿತ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ ನೋಡಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.